ಕುದುರೆ ಹಂಗ ನಡಿಗೆ ಬಾಳ ಬೆರಕೆ ಬೆಂಗಳೂರ ಬೆಡಗೆ, ಬಾಳ ಬೆರಕೆ ಬೆಂಗಳೂರ ಹೊರಗೆ. ಬಾರೆ ಬಂಬಟ್ಟ ಹೊರಗೆ, ಕುದುರೆ ಹಂಗ ನಡಗೆ, ಬಾರೆ ಬಂಬಟ್ಟ ಒಡಗೆ, ಕುದುರೆ ಹಂಗ ನಡಗೆ, ಬಾಳ ಬೆರಕೆಂತೆ ಬೆಂಗಳೂರ ಬೆಡಗೆ, ಬಾಳ ಬೆರಕೆಂತೆ ಬೆಂಗಳೂರ ಹೊಡಗೆ.
ಮುದುಕರ ಬರವಲದ ಮಾಡಕ
ಅಡಿಗೆ.
ತಿನ್ನಕ ಬೇಕಪ್ಪ ದಿನ ಒಂದು ಎಡಿಗೆ.
ಎಡಿಗಟ್ಲೆ ತಿಳುಗುಳೆ ಆಡ್ ತಿಂದ್ರ ಸಂಸಾರ ಹೆಂಗ ಹೋಗು? ದಿನ ಎಡಿಗಟ್ಲೆ ತಿಂದ್ರ.
ಎಂದು ಇಟ್ಟಿಲ್ಲ ಒಲೆ ಮೇಲೆ ಗಾಡಿ,
ಅಡಗೆ.
ಎಲ್ಲ ಕೈ ಆಡಿಸಿ ತಿಂತಾಳ ತುಡುಗಿ. ಮನಿಯಾಗ ಹಿಂಗಾದ್ರ
ಹೋಗ್ತಾರ ಹೋಗ್ತಾರ.
ಮನಿಯಾಗ ಹಿಂಗಾದ್ರ
ಹೋಗ್ತಾರ ಹುಡುಗಿ, ನಮ್ಮ ಸಂಸಾರ ಮಾಡ್ತಾಳ ಸುಡುಗಿ.
ಸುಡುಗಿ. ಮನಿಯಾಗ ಹಿಂಗಾದ್ರ ಹೋಗ್ತಾಳ ಹುಡುಗಿ,
ನಮ್ಮ ಸಂಸಾರ
ಮಾಡ್ತಾಳ ಸುಡುಗಿ.
ಬಾರೆ ಬಂಬಟ್ಟ ಒಡಗೆ, ಕೋದರೆ ಹಂಗ ನಡಗೆ, ಬಾರೆ ಬಂಬಟ್ಟ ಒಡಗೆ, ಕೋದರೆ ಹಂಗ ನಡಗೆ, ಬಾಳ ಬೆರಕೆಂತೆ ಬೆಂಗಳೂರ ಬೆಡಗೆ, ಬಾಳ ಬೆರಕೆಂತೆ ಬೆಂಗಳೂರ ಒಡಗೆ.
ಮಾಡಕ ಅಡಿಗೆ ತಿನ್ನಕ ಬೇಕಪ್ಪ ದಿನವನ್ನು ಅಡಿಗೆ. ಎಂದು ಎಟ್ಟಿಲ್ಲ ಒಲೆ ಮ್ಯಾಲೆ ಗಾಡಿಗೆ, ಎಲ್ಲ ಕೈ ಅಡಸೆ
ತಳ ತೊಡಗಿ
ಮನಿಯಾಗ ಹೆಂಗಾದ್ರ
ಹೋಗ್ತದ ಹೋಗ್ತದ.
ಮನೆಯಾಗ ಹಿಂಗಾದ್ರ ಹೋಗುತ್ತದ ಹುಡುಗಿ, ನಮ್ಮ ಸಂಸಾರ ಮಾಡ್ತದ ಹುಡುಗಿ. ಮನೆಯಾಗ ಹಿಂಗಾದ್ರ ಹೋಗುತ್ತದ ಹುಡುಗಿ,
ಕೊಡಿ ಹಾ ಕೊಡಿ.
ನಮ್ಮ ಸಂಸಾರ ಮಾಡ್ತದ ಹುಡುಗಿ.
ಬಾರೆ ಬಂಬಟ ಒಳಗೆ ಕೊದರೆ ಹಂಗ ನಡಗೆ, ಬಾರೆ ಬಂಬಟ ಒಳಗೆ ಕೊದರೆ ಹಂಗ ನಡಗೆ, ಬಳ ಬೆರಕೆತೆ ಬೆಂಗಳೂರ ಬೆಡಗೆ, ಬಳ ಬೆರಕೆತೆ ಬೆಂಗಳೂರ ಒಡಗೆ.
ಹೋಗ್ಬೇಕ ಮುಡಿಲಕ್ಕ ತೆಲಿಗೆ, ಕರೆಕ ಬೇತಾಳ ನೋಡು ನುಡಿಗೆ.
ಅವ್ನ ಮಳ ಓದ್ಬೇಕು.
ಸಿರಿ ಗೊತ್ತಿಲ್ಲ ಹುಡುಗಿ ತೊಡಗೆ, ಮರ್ಯಾದೆ ಗೊತ್ತಿಲ್ಲ ತೊಡತವ ಮಿಡಿಗೆ. ಎಂತದ ಗಂಟಾಕ್ರೋ
ಯಾರ?
ನೀವೇನು ಹುಚ್ಚು ಮಕ್ಕಳು?
ನಾವ್ ಗಂಟೆ ಹಾಕಿಲ್ಲ, ನೀ ಹುಡುಕ್ಯಾಡಿ ಮಾಡ್ಕೊಂಡಿದ್ಯ ಯಾಕೋ ಗುಳ್ಳೆ? ಹಾ.
ನಾ ಮಾಡ್ಕೊಂಡಿರೋದು ಇದು.
ಹಾ, ನೀನೇ.
ಎಂತ ಗಂಟಾಕ್ರೋ ಈ ಕೋಡಿಗೆ, ಜನ್ಮ ಕಳಿ ಹೆಂಗಾಯಿಕೆ ಜೋಡಿಗೆ. ಎಂತದ ಗಂಟಾಕ್ರೋ ಈ ಕೋಡಿಗೆ, ಜನ್ಮ ಕಳಿ ಹೆಂಗಾಯಿಕೆ ಜೋಡಿಗೆ.
ಬಾರೆ ಬಂಬಟ ಒಳಗೆ ಕೋದರೆ ಹಂಗ ನಡಗೆ, ಬಾರೆ ಬಂಬಟ ಒಳಗೆ ಕೋದರೆ ಹಂಗ ನಡಗೆ, ಮಳ ಬೆರಕೆತೆ ಬೆಂಗಳೂರ ಒಳಗೆ, ಬಾಳ ಬೆರಕೆತೆ ಬೆಂಗಳೂರ ಒಳಗೆ.
ಹೋಗ್ಬೇಕ ಮುಡಿಲಕ್ಕ ತೆಲಿಗೆ,
ಕರ್ಲಿಕ್ಕ ಬೇತಾಳ ನೂರನ ನುಡಿಗೆ.
ಸಿರಿ ಗೊತ್ತಿಲ್ಲ ಹುಡುಗಿ ತೊಡಗಿ,
ಮರ್ಯಾದೆ ಪತ್ತೆಲ್ಲ ತೊಡೆತವ ಮಿಡಿಗೆ. ಎಂತದ ಗಂಟಾಕ್ರೋ. ಅಲ್ಲ, ಈ ಕೋಡಿಗೆ ಈ ಕೋಡಿಗೆ
ಎಂತದ ಗಂಟ ಕ್ರೋಯಿ ಕೋಡಿಗೆ ಜನಮ ಕಡೆ ಹೆಂಗಾಯಿಕೆ ಜೋಡಿಗೆ ಎಂತದ ಗಂಟ ಕ್ರೋಯಿ ಕೋಡಿಗೆ ಜನ್ಮ ಕಡೆ ಹೆಂಗಾಯಿಕೆ ಜೋಡಿಗೆ. ಬಾರಿ ಬೊಂಬಟ ಹುಡುಗೆ ಕೊಲರಿ ಹಂಗ ನಡಿಗೆ, ಬಾರಿ ಬೊಂಬಟ ಹುಡುಗೆ ಕೊಲರಿ ಹಂಗ ನಡಿಗೆ, ಬಳ ಬೆರಿಕೈತಿ ಬೆಂಗಳೂರು ಹುಡುಗೆ, ಬಳ ಬೆರಿಕೈತಿ ಬೆಂಗಳೂರು ಹುಡುಗೆ. ಎಲ್ಲತ್ತೆ ಹೊತ್ತಾದ ಇಕ್ಕಿ ಮೋಡಿಗೆ ಕಣ್ಣ ಕುಕ್ಕತಾವ ಕಂಡು ಕಾಡಿಗೆ. ಲೆಕ್ಕ ಇಲ್ಲಪ್ಪ ಇಕ್ಕಿ ಸಾಡಿಗೆ, ಮುಖ ಮುಚ್ಚತಾಳ ಕಟ್ಟಿ ಓಣಿಗೆ,
ಹೌದಾ? ಒಟ್ಟಿಗೆ
ಜಾರಿ ಬಿದ್ದೇನೆ.
ಎಲ್ಲಿ ಎಲ್ಲಿ?
ರಾಡ್ಯಾಗ ಹೇಳುದು.
ಹೌದು, ಅಳಸರಾಡ್ಯಾಗ.
ಜಾರಿ ಬಿದ್ದೇನೆ ಮೈರಾಣಿಗೆ, ವಾಕಿಂಗ ಹೋಗ್ತಾಳ ದಿನರೋಡಿಗೆ, ಜಾರಿ ಬಿದ್ದೇನೆ ಮೈರಾಣಿಗೆ, ವಾಕಿಂಗ ಹೋಗ್ತಾಳ ರೋಡಿಗೆ. ಬಾರೆ ಬೊಂಬಟ ಒಡಗೆ ಹೋದರೆ ಹಂಗ ನಡಗೆ, ಬಾರೆ ಬೊಂಬಟ ಒಡಗೆ ಹೋದರೆ ಹಂಗ ನಡಗೆ, ಬಾಳ ಬೆರಕೆತೆ ಬೆಂಗಳೂರ ಬೆಡಗೆ, ಬಾಳ ಬೆರಕೆತೆ ಬೆಂಗಳೂರ ಒಡಗೆ. ಹೊತ್ತಾದ ಈಕೆ ಮೋಡಿಗೆ, ಕಣ್ಣ ಕುಕ್ಕತಾವ ಕಂಡು ಕಾಡಿಗೆ.
ನಿಮಗೊಂದು ಮಾತು ಹೇಳ್ತೀನಿ. ಏನ್ ಹೇಳ್ಬೇಕತ್ತೀರಿಪ್ಪ?
ಹೆಣ್ಮಕ್ಳು ಇವತ್ತೊಂದು ಹೊಸ ಸೀರೆ ಬಂದದಂದ್ರೆ ಹೊಟ್ಟೆ ಬಿಡಂಗಿಲ್ಲ ಅವರು.
ಹೌದು, ನಾಲ್ಕು ತರಿಸ್ತಾರೆ, ನಾಲ್ಕು.
ನಾಲ್ಕಲ್ಲ, ಅದು ಏನ ಅನಬಾರ ಹೈರಾಣ.
ಹಾ, ಏನ?
ಅವೆಲ್ಲ ಹಿಂದಕ್ಕೇನ ಮೊಳಕಾಲ ಮುರಿ ಸೀರಿ, ಜನ್ಮ ಜೋಡಿ ಸೀರಿ, ಪರಸ್ಲಾಕ ಒಂದು ಪರಸ್ ಬೇಡದಡಿ ಸೀರಿ,
ಹಾ, ಬುಟ್ಟ ಸೀರೆ, ಮೊಳಕಾಲ್ ಮುರಿ ಸೀರೆ, ಡುಬಲ ಸೀರೆ, ಹಂಗ ಬಾಳ ಹೆಸರು ಹೋಗುವ ಸೀರೆ.
ಅವು ಏನ ಅಲ್ಲಾಕ್ ಮೇಲಿಲ್ಲ.
ಹಾ,
ಇಟ್ಟೆಲ್ಲ ನನಗೆ ಸ್ವತಃ ಅನುಭವ ಆಗಿರೋದು ಒಂದು ಮಾತು ಹೇಳ್ತೀನಿ ನಿಮಗ.
ನಿನಗೂ ಐತಿ ಅನುಭವ?
ಹೌದು, ಮತ್ತ ನಾನು ನಿಮ್ಮ ಮಾತು ಕೇಳೋದು ಮಾಡ್ಕೊಂಡ ಮಗನೇ.
ಹಾ, ಹೇಳ ಹೇಳು.
ಹೆಂಗಂತ ಕೇಳಿದ್ರೆ, ವರ್ಷಿನಾಗ ಹನ್ನೆರಡು ಹಬ್ಬ ಬರ್ತಾವ.
ಹೆಂಗ? ಹಾ, ಹನ್ನೆರಡು ಹುಣಿ ಬರ್ತಾವ.
ಆ ಹನ್ನೆರಡು ಹುಣಿ ಬರ್ತಾವ.
ಹಾ.
ಎಲ್ಲಾ ಹಬ್ಬ ಹೆಣ್ಮಕ್ಳೇ.
ಹಾ, ಹೌದಾ?
ನಿಮ್ಮ ಎಡ್ಡಿ ಹಬ್ಬ
ಏ, ನಮ್ಮ ಇರ್ಬೇಕಲ್ಲ.
ಎರಡು, ಒಂದು ಹೋಳುಣಿ ಒಂದು ಕಾರುಣಿ ಬಿಟ್ರೆ ನಿಮ್ಮ ಹಬ್ಬ ಯಾವ ಅಲ್ಲ.
ಯಾವ? ಎಲ್ಲ ಹೆಣ್ಮಕ್ಳ ಹಬ್ಬೆ.
ಎಲ್ಲ ಹೆಣ್ಮಕ್ಳು ಹಬ್ಬಿ.
ಹಾ, ಹೆಂಗ?
ಹನ್ನೆರಡು ತಿಂಗಳದಾಗ ಹನ್ನೆರಡು ಹಬ್ಬ ಬಂದ್ರ ಹಬ್ಬಕ್ಕೆ ಒಂದೊಂದು ಸೀರೆ ತಂದ್ರ ಲಗ್ನ ಆಗಿ ಹತ್ತು ವರ್ಷ ಆಯ್ತು.
ಹಾ. ಹೌದಾ? ಟೇಜರಿಗೆ ವಾದ್ಯಾಗ್ಯಾವ ಸೀರೆ.
ಒಂದು ನೂರ ಇಪ್ಪತ್ತು ಸೀರೆ ಅದಾವ್ರಿ.
ಹಾ, ಎಷ್ಟು ತಂದಿದ್ ಹೋಗ್ತಿ ಎಲ್ಲ ನೀನೇ ತಂದ್ರಿ ಏನ?
ಹಾ,
ತಾರ ಮನೆಯವರು ಕೊಟ್ಟಾರ.
ತವ್ರ ಮನೆಯವ್ರು ಥಾಡಿ ನಾ ಹಾಡ್ಕೆ ಹೋದ ಹೊಸದ್ ಬಂದದಂದ್ರ ಅದನ್ನು ಒಂದು ತೊಗೊಂಬರ್ತಾರೆ.
ಹೌದ, ಒಯ್ಲಿಲ್ಲ ಅಂದ್ರೆ ಕೂಳು ಬಂದ್ ಆತಾವು.
ಕೂಡ್ ಬಂದವ ಹಿಂಗೆಲ್ಲ ತಂದಾಳ, ಕೇಸರಿ ತುಂಬ್ಯಾದ.
ಹಾ ಹಾ ಹಾ
ಒಂದಿನ ರೀ ಸೀರೆ ಉಡ್ಬೇಕಲ್ರಿ ಆಕಿ.
ಹಾ, ಬರೀ ಚೂಡಿದಾರ ಕವಾನಿ. ಮತ್ತೆ ಎಲ್ಲ ಸೀರೆ ವಾದ್ಯ ಆತ. ಅವ್ರು ಹೆಂಗ್ ಮಾಡ್ಬೇಕು ಹೆಣ್ಮಕ್ಳು?
ಇದು ಇದು ನೀವು ಮಾಡ್ಕೊಂಡಿದ್ದಾಗ ಇದು ನೀವು ಸ್ವತಃ ಹಿರಿಯರು ಕೇಳಾರ ಬಟ್ಟಾಕ ಲೆಕ್ಕ ಇಲ್ಲ ಪಾಯಿಗೆ ಸಾಡಿಗೆ ಮುಖ ಮುಸತಾಳ ಕಟ್ಟಿ ಒಡ್ಡಿಗೆ
ಹಾ, ನೋಡಿ ಮಾಡ್ಕೊಂಡದು. ಹಾ,
ಜಾರಿ ಬಿದ್ದೇನೆ
ಹೌದಾ? ಕೆಟ್ಟ ರಾಡ್ಯಾಗ
ಜಾರಿ ಬಿದ್ದೇನೆ ವೈರಾಡಿಗೆ ವಾಕಿಗೆ ಹೋಗತಾಳ ದಿನ ರೋಡಿಗೆ ಜಾರಿ ಬಿದ್ದೇನೆ ವೈರಾಡಿಗೆ ವಾಕಿಗೆ ಹೋಗತಾಳ ದಿನ ರೋಡಿಗೆ. ಬಾರಿ ಬಂಬಟ್ಟ ಒಡಗೆ ಕೊದರೆ ಹಂಗ ನಡಗೆ, ಬಾರಿ ಬಂಬಟ್ಟ ಒಡಗೆ ಕೊದರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ಬೆಡಗೆ, ಬಾಳ ಬೆರಕೈತೆ ಬೆಂಗಳೂರ ಒಡಗೆ. ಪಟ್ಟಿ ಅಂಗಡಿ ಪಾರೋನಿ ಇಟ್ಟಿನ ದಾರು ಇಟ್ಟರ ಕೂಡ
ಹೌದಾ? ಸಟ್ಟ ಸಟ್ಟ ದೂರ ಬೇಡ, ಸಟ್ಟ ದೊಡ್ಡ ಸಟ್ಟ ಗಡಿಗೆ.
ಏ ಪಟ್ಟಿ ಅಂಗಡಿ ಪಾರೋನಿ ಇಟ್ಟಿನ ದಾರು ಇಟ್ಟರ ಕೂಡ ಚೂರು. ಬಾರಿ ಬಂಬಟ್ಟ ಒಡಗೆ ಕೊದರೆ ಹಂಗ ನಡಗೆ, ಬಾರಿ ಬಂಬಟ್ಟ ಒಡಗೆ ಕೊದರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ಬೆಡಗೆ, ಬಾಳ ಬೆರಕೈತೆ ಬೆಂಗಳೂರ ಎಡಗೆ. ಮಾಡಂದ್ರ ತಗೋತಾಳ ಬಡಿಗೆ, ತಲೆ ತುಂಬ ಸರ ಕೊಟ್ಟು ಹುಟ್ಟಿಲ ಹುಡುಗಿ. ಇಕ್ಕಿದ್ರು ಏನೈತಿ ಅಂತ ಕೊಡುಗೆ, ಬಾಯಿ ಬಂದಾಗ ಹಾಕ್ತೀನಿ ತಡಿಗೆ.
ಹೌದಾ? ಸರಿ, ಹಾಕ್ಬಿಡಕ್ಕೆ ಬಾಯ್ದೊಳಗೆ ಹಾಕ್, ಬಾಯ್ದೊಳಗೆ.
ಏ ಬಾಯಿ ಬಂದಾಗ ಹಾಕ್ತೇನೆ ತಡಿಗೆ. ಯಾಕಂತ ಕೇಳಿದ್ರೆ ಕಾಲ ಹಂತದ ಸುಮ್ಮನೆ ದಗದಿಲ್ಲ, ಇದು ದಗದ.
ಹೆಂಗ? ಹೆಂಗ?
ಎಂತಾದ ಗಂಟು ಹಾಕ್ಯಾರ?
ಹೌದು, ಯಾರು ಹಾಕ್ಯಾರ?
ಎಂತದ ಗಂಟ ಕ್ರೋಯಿ ಕೋಡಿಗೆ, ಜನ್ಮ ಕಳಿಲ್ ಹೆಂಗ ಈಕೆ ಜೋಡಿಗೆ.
ಹೌದಾ?
ಎಂತದ ಗಂಟ ಕ್ರೋಯಿ ಕೋಡಿಗೆ, ಜನ್ಮ ಕಳಿಲ್ ಹೆಂಗ ಈಕೆ ಜೋಡಿಗೆ. ಬಾರಿ ಬಂಬಟ ಒಡಗೆ ಕೊದರೆ ಹಂಗ ನಡಗೆ, ಬಾರಿ ಬಂಬಟ ಒಡಗೆ ಕೊದರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ಬೆಡಗೆ, ಬಾಳ ಬೆರಕೈತೆ ಬೆಂಗಳೂರ ಒಡಗೆ. ಕೆಲಸ ಮಾಡಂದ್ರ ತಗೋತಾಳ ಬಡಿಗೆ, ತಲೆ ತುಂಬ ಸರಗ್ ಹೊತ್ತು ಹುಟ್ಟಿಲ ಹುಡುಗಿ. ಇದ್ರೆ ಏನೈತಿ ಅಂತ ಕೊಡಿಗೆ, ಬಾಯಿ ಬಂದಾಗ ಹಾಕ್ತೀನಿ ತಡಿಗೆ, ಅಟ್ಟಿನ ಹುಟ್ಟಿಗೆ.
ಎಲ್ಲ ಹುಟ್ಟಿಗೆ ಹತ್ತೋಯ್ತು.
ಯಾನ್ ಮಾಡ್ಬೋದು ಹಿಂಗ ವರ್ಷನಾಗ ಹತ್ತಿ ಬತ್ ಸೀರಿದಂದ್ರೆ ಎದಕ್ ಉಳಿದ ಸಂಸಾರ?
ಹಾ, ಎಲ್ಲ ಹಟ್ಟು ಹಟ್ಟದೆಲ್ಲ ಹುಟ್ಟಿಗೆ ಹತ್ತು ಹಟ್ಟದು.
ಹೌದು, ಅಟ್ಟಿದ ಹೊಟ್ಟೆಗೆ ಮಾಡ್ತಾಳ ಮುಡಿಗಿ, ಇಬ್ಬರು ಹಾಯ್ತಾದ ಈಕೆಗೆ ಪಿಡಿಗೆ. ಅಟ್ಟಿದ ಹೊಟ್ಟೆಗೆ ಮಾಡ್ತಾಳ ಮುಡಿಗಿ, ದುರ್ಗದ ಹಾಯ್ತಾದ ಈಕೆಗೆ ಪಿಡಿಗೆ. ಬಾರಿ ಬಂಬಟ ಒಳಗೆ ಕೊದರೆ ಹಂಗ ನಡಗೆ, ಬಾರಿ ಬಂಬಟ ಒಳಗೆ ಕೊದರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ಬೆಡಗೆ, ಬಾಳ ಬೆರಕೈತೆ ಬೆಂಗಳೂರ ಒಳಗೆ. ಕರ್ಕೊಂಡು ಮುಟ್ಟಿಲಂಗ ಬೆಡಿಗೆ, ನೀರ ಸುರದಂಗ ಕಲ್ಲಿನ ಪಡಿಗೆ.
ಅಗ್ಜಿ ಬೋರ್ಗಲ್ ಮೇಲೆ ನೀರು ಸುರಿದಂಗ ಅಗ್ಜಿ ಬೋರ್ಗಲ್ ನೀರು ಕುಡಿತದ ಗೋಳ.
ಸರಿ ಇಲ್ಲಪ್ಪ ನಮ್ಮಕ್ಕೆ ನಡಿಗೆ, ಗಿಂಟಿ ಒಗಲಂಗ ಕರುಳಿನ ಕುಡಿಗೆ, ನನಗ ಬಿಟ್ಟ ಬಿಡ್ರಿ.
ಎಲ್ಲಿ ಹೋಯ್ತು? ಬೆಂಗಳೂರು ಹೋತೆ, ಎಲ್ಲಿ ಹೋತೆ? ಗಾಡಿ ಕರ್ತಾರೆ ಯಾವೇನ?
ಯಾರು ಮಾಡೋ ಇಂತ ಅಂತೆ ಮಾಡ್ಕೊಂಡು ಬ್ಯಾಸರಿಸಿ ನಿನಗೊಂದು ಮಾತು ಹೇಳ್ತಾ ಕೊನೆಗೆ.
ಏ ಗಾಡಿ ಕರ್ತಾರೆ ಕೊಡೋ ಗುರು, ಒಂದ್ ನೂರು ರೂಪಾಯಿ ಹೋದಾಗ.
ಇದು ಬ್ಯಾಸರಿಸಿ ಬಿಟ್ಟು ಎರಡನೇ ಹಂತನ ಮಾಡ್ಕೊಂಡ.
ಹಾ.
ಹಾ, ಮತ್ತೆ ಯಾನ್ ಮಾಡೋದು? ಇದು ಅಡಿಗೆನೂ ಮಾಡೋದು ಮನ್ಯಾಗ ಹೇಳ್ದಂಗೆ ಕೇಳೋದು.
ಹಾ
ಎರಡನೇ ಹೆಂಡತಿನ ಮಾಡ್ಕೊಂಡು ನಿಮಗೊಂದು ಸ್ವತಃ ಅನುಭವ ಒಂದು ಮಾತು ಹೇಳ್ತೀನಿ.
ಹಾ
ಆ ಮೊನ್ನೆ ಇಪ್ಪತ್ತನೇ ತಾರೀಕು ನಮ್ಮ ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕು ಟಕ್ಕಳಿಕಿ ಹರಕೆ ಹೋಗಿದೇವ್ರಿ.
ಹಾ ಹೌದು ಹೌದು.
ಆ ಅಲ್ಲಿ ಏನಿತ್ತು ಅಂತ ಕೇಳಿದ್ರ ಲಕ್ಷ್ಮೀ ತಾಯಿ ಜಾತ್ರೆ.
ಏನಾಗಿತ್ರಿಪ್ಪ? ಹೆಣ್ಣು ಜಾತ್ರೆ.
ಅಲ್ಲಿ ನಮ್ಮ ಇಂಗಳಿಗೆ ಜ್ಯೋತಿ, ಇಂಗಳಿಗೆ ಜ್ಯೋತಿ ಗೊತ್ತಲ್ಲ ನಿಮಗ?
ಹಾ ಜ್ಯೋತಿ, ಹಾ ಗೊತ್ತಲ್ಲ.
ಅವ್ರು ಇಬ್ಬರು ಹಾಡಿಕೆ ಹಗಲದಿತ್ತು.
ಹಾ
ಅಲ್ಲಿ ಭಾಂಡಗಡೆ ಏನಾಗಿತ್ತು ಗೊತ್ತಾ?
ಏನಾಗಿತ್ರಿಪ್ಪ?
ಕಮಿಟಿ ಚೇರ್ಮನ್ ಇಬ್ಬರು ಹೆಂಡ್ರಿದ್ರು.
ಹೌದಾ? ಇಂದ್ರಾವ ಗಂಗವ.
ಹಾ, ಆ ಚೇರ್ಮನ್ ಹಾಡ ಕೇಳಕ್ ಬಂದಿಲ್ಲ, ಇಬ್ರು ಹೆಂಡ್ರು ಕೇಳಕ್ ಬಂದಿರು.
ಹಾ ಹೌದಾ? ಅವಾಗ ಏನಾಯ್ತ್ರಿಪ್ಪ?
ಅವ್ರ ಕುಟುಂಬ ಬಂದಿತ್ತು.
ಹೌದು.
ಸರ್ವೇ ಸಮಾನ ಮಾಳಿಂಗ್ರನ್ನ ಜಾಡಾಗ ಮಾರ್ಗ ಹಾಡತ್ತ ದೇವ್ರು ಹೇಳ್ತಾನೆ.
ಗಂಡಳಿ ಗಂಡಳಿ ಗಂಡಳಿಗೆ
ಗಂಡಳಿಗೆ ದೇವ್ರು ಎತ್ತೊಂದು ಹೊಟ್ಟೆಯಾಗ ಅನು ಹೊಡ್ಕೊಳ್ಳೋದು.
ಯಾರು ಗುಂಡು ಹೊಡ್ಕೊಳ್ಳೋದು, ಬೆತ್ತ ಹೊಡ್ಕೊಳ್ಳೋದು, ಕಂಬಳಿ ಹೊತ್ಕೊಳ್ಳೋದು, ಗಾಟ ಕಾಯ್ದು, ಸೆಣಿ ಕಾಯ್ದು, ಹಿಂಗ ಗಂಡಳಿಗೆ ದೇವ್ರು ಬರ್ತಾವು.
ಇವು ಗಂಡಳ ದೇವ್ರಿ, ಹೆಣ್ಮಕ್ಳು ದೇವ್ರು ಬರೋದು ಬಹಳ ಕಟ್ಟ.
ಹಾ ಅದೇ ಹೆಂಗ್ರಿಪ್ಪ?
ಹೆಣ್ಮಕ್ಳು ದೇವ್ರು ಬಂದು ತಲೆ ಮ್ಯಾಗಿನ ಸರಗ ತೆಗೆದು ಸೊಂಟಿಗೆ ಸುತ್ತಿ ಕಟ್ಟಿ ತುರ್ಬಾಗಿ ಬೆಚ್ಚ ತಲೆ ಹಾಕೊಂಡು ಮುಂದೆ ಮುಂದೆ ಅಂದ್ರು.
ಹೌದಾ? ಬಂದ್ಲೆ ಲೋಣಾರ್ ಬರ್ಗಾವ.
ಒಂದು ಸಂಘ ಮುಗಿದು ಎರಡನೇ ಸಂಘ ಚಾಲು ಆಗಿತ್ತು. ನಿಮ್ಗೆ ಹೇಳ್ತೇನ್ರಿ, ಆ ಚೇರ್ಮನ್ ಹೆಂಡತಿಗೆ ದೊಡ್ಡಕ್ಕಿ ದೇವ್ರು ಎತ್ತಪ್ಪ ಇಂದ್ರವಾಗ ದೇವ್ರ.
ಹಾ ಹಾ ಇಂದ್ರಾವಾಗ ಹೆಂಗ? ತಾಯಿ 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 ಬಹಳ ತ್ರಾಸ ಮಾಡ್ಕೋಬೇಡ ನನ್ನ ತಾಯಿ. ಯಾನಿತ್ತು ಹೊಡೆದು ಹೇಳು, ಹೊಡೆದು ಹೇಳು.
ಅಲೇ ಮಗನ ಕಮಿಟಿ ಚೇರ್ಮನ್ ಮಗನಿಗೆ ಮುಂದೆ ಮಾತು ಹೇಳು.
ಹೌದಾ? ಇಡೀ ಚರ್ಮನ್ ಹೆಂಡತಿ ಕಾಲ. ಹಾ ಹೇಳ್ದಾನ ಹೇಳು.
ಗಂಡನೇ ಇದ್ದು ಬಂದು ಹೇಳವ.
ಹಾ ಹೇಳ್ತಾಯಿ ಹೇಳ್ತಾಯಿ ಹೇಳ್ತಾಯಿ.
ಏನ್ ಹೇಳ ಮಕ್ಕಳೇ?
ಯಾರಿಗೆ? ನಮ್ಮ ಮಕ್ಕಳ ಹಾಳತ್ತಲ್ಲ ಅವನಿಗೆ.
ಕಾಲ್ ಹಿಡಿದು ಮಗನಿಗೆ, ಅಲೇ ಮಕ್ಕಳೇ, ಮಾಡ ಮುಗುಲ ಮಾಡ ಮುಗುಲ ನೋಡ್ರೆ ಮಳೆ ಆಗ್ತದ ಮಕ್ಕಳೇ.
ಹಾ ಹೇಳವ ಹೇಳ. ಏನ್ ಅಡ್ಚಣೆ ಆಗ್ಯದ ನನ್ನ ತಾಯಿ? ಸಾವಕಾಶ ಹೇಳವ.
ಹಿಂದಿನ ಊರಾನ ಪ್ರಾಣಿನ ಬಂಡಿ ಹೊಡ್ಕೊಂಡು ಪೋತ್ರಾಜನ ಬೆನ್ನತ್ಕೊಂಡು ನಿಮ್ಮ ಊರು ಸೀಮೆ ಕೂತಿನೋ.
ಹೌದಾ? ಅದೇ ಬಂಡೆ ಮುಂದೆ ಹೊಂದಿಗೆ ಕೊಯ್ದು ಮುಂದೆ ನೋಡಿ ಸೀಮೆ ಬಿಟ್ರ ಮಳೆಗಾಲ ಮಳೆಗಾಲ ನೋಡಿ ಮಗಲ ಸಾವಕಾಶ ಹೇಳ ನನ್ನ ತಾಯಿ.
ಆಯ್ತೇವ ಆಯ್ತೇವ ಆಯ್ತೇವ.
ಹೌದೌದು.
ಇಟ್ಟು ಮೇಲೆ ಹೋಗ್ಬೇಕಲ್ಲ ಕುಸಲ ಕುದುರಿ.
ಮತ್ತೇನ್ ಮಾಡ್ಕೊಡ್ತಾನೆ ಕುದುರೆ? ಸಾವಕಾಶ ಸಾವಕಾಶ ಬಂಡರ್ತಾರ ಅಂದ್ರೆ ಬಂಡರ್ತಾವ ನೋನು ಯಾಕೋ ಕುದುರೆ ತ್ರಾಸ ಮಾಡ್ಕೊ. ಸಾವಕಾಶ ಹೇಳ ನನ್ನ ತಾಯಿ.
ಅಲೇ ಮಗನೇ, ಇದು ಭಂಡಾರ ಥಂಡಗಾಗೋ ದೇವರಲ್ಲೋ.
ಮತ್ತೇನ್ ಬೇಡ್ತದ ನನ್ನ ತಾಯಿ? ಸಾವಕಾಶ ಹೇಳು.
ಅಲೇ ಮಗನ, ಅಲೇ ಮಗನ,
ಏ ಗುಳಿಯ ಕಾಲೇನು ಹಿಡಿಯಲು ಒಲೆ. ಹಾ ಹಿಡ್ದಾನವ ಹೇಳು ಹೇಳು ಹೇಳವ ಹೇಳ.
ಅಲೇ ಮಗನ, ಇಲ್ಲಿ ತನ ಊರು ಮಾತಾಯ್ತು,
ಮತ್ತಾವ್ರು ಹೇಳ ತಾಯಿ ಮಾತ?
ಇನ್ನೊಂದು ಮನೆ ಮಾತಾಡಿ ಚಿತ್ತಿಟ್ಟು ಕೇಳ್ಬೇಕು.
ಹಾ ಸಾವಕಾಶ ಹೇಳ ನನ್ನ ತಾಯಿ ಮನಿ ಮಾತ. ಗುಳಿಯ ಏ ಗುಳಿಯ ಏ ಗಸಿ ಕಾಲಿದು
ಏನು ಸಾವುಕಾರ, ಏನು ಸಾವುಕಾರ ಸತ್ಯ ಓ ಮಗನ, ಹೊಟ್ಯಾಗ ಗಂಟಾಕಿ ಕುದುಮೂರು ಗಿಡಿಸ್ಯಾನು.
ಎಂತ ಗಂಟೆ ನನ್ನ ತಾಯಿಗೆ ಸಂಗ್ಲಿ ಕುನ್ನೋಳಿ ದವಾಖಾನೆಗೆ ಹೋಗಿ ಆ ಗಂಟೆ ತಕ್ಕೊಂಬರ್ಲಿ ಹೋಗುಳ ಹಾಡ್ಕಿ ಒಂದ್ ಇಪ್ಪತ್ತು ಸಾವಿರ ಹೋಗಲ್ಲ ಅವನು ಹೂನ ಹೊಡ ಒಯ್ದಕ್ಕಿಂದ.
ಅಲೇ ಮಗನ, ಇದು ಸಾಂಗ್ಲಿ ಕುಲ್ಲೋಳಿ ದವಾಖಾನಿ, ಗುಲ್ಬರ್ಗ ಸೊಲಾಪುರ ದವಾಖಾನೆ ಹೋಗು ಗಂಟಲ್ಲೋ ಮಗನೇ.
ಮತ್ತೆಂತ ಗಂಟಾಗ್ಯದ ನನ್ನ ತಾಯಿಗೆ? ಸಾವಕಾಶ ಹೇಳ ತಾಯಿ.
ಅಲೇ ಮಗನೇ, ಮನಿ ಮಾತ ಚಿತ್ತಿಟಿ ಕೇಳು.
ಹಾ, ಸಾವಕಾಶ ಹೇಳ ತಾಯಿ ಮನೆ ಮಾತ.
ಅಲೇ ಮಗನ, ಅಲ್ಲಿ ಕಡೆ ಈ ಕಡೆ ಅಲ್ಲಿ ಕಡೆ ಈ ಕಡೆ ಹೊಸ ಕುದುರೆ ಬಂದ ಕೂಡಲೇ ಹಳಿ ಕುದುರೆ ಮನೆ ಕಡೆ ಬರ್ಲೋಗಿದೆಲ್ಲೋ.
ಹೇಳ ಹೇಳ. ಯಾನಾಗ್ಯದ ಗೌರಿ? ಯಾನಾಗ್ಯದ ನನ್ನ ತಾಯಿ? ಹೌದಾ ನನ್ನ ತಾಯಿ? ಯಾನ್ ದೇವ್ರು ಹೋಗುಳ ಇದು ಸುಮ್ಮ ಸುಮ್ಮ ದೇವ್ರು ಬಂದಿತ್ತು ಮನೆ ಕಡೆ ಬರ್ಲತ್ತೇಳಿ.
ಹಳಿ ಕುದುರೆ ಹೊಸ ಕುದುರೆ ಅನಿಕೆ ಮಂದಿ ಗೊತ್ತಾಯ್ತು, ಅನಿಕೆ ಮಂದಿ ಗೊತ್ತಾಗಲಿಲ್ಲ.
ಏನಾಗ ಏನ್ ಕನ್ಫ್ಯೂಸ್ ಆಗೈತ್ರಿಪ್ಪ?
ಅಲ್ಲಿ ತೀರ್ಮಾನ ಯಾರು ಮಾಡಿ ಭಂಡಗಡ ಗೊತ್ತಾ ಮಗ?
ಏನ್ ಮಾಡಿದ?
ಸಣ್ಣ ಹೆಂಡತಿ ಬಂದ ಕೂಡಲೇ ದೊಡ್ಡ ಹೆಂಡತಿ ಮನೆಗೆ ಹೋಗುದು ಮಾಡ್ತದ ಮಗ.
ಹೌದಾ, ಮನೆ ಕಡೆ ಬರ್ಲತ್ತೇಳಿ ಸುಮ್ ಸುಮ್ಮಕಿಲೆ ದೇವ್ರು ಬಂದಿತ್ತು ದೇವ್ರ
ಸುಮ್ಮ ಸುಮ್ಮ ದೇವ್ರ ಎಬ್ಸಿದಾಕಿ.
ಚಂದ ಆದೇನಿಲ್ಲ.
ನೀವು ದೇವರ ಅವ್ವಪ್ಪನ ಮಾತು ಕೇಳಾರ್ದೆ ದೇವ್ರ ಹಿಂಗ್ ಮಾಡ್ಕೊಂಡ್ರಿ ಅಂದ್ರೆ ಹೆಂಡತಿ ಕಾಲು ಹುಡಿ ಪರಿಸ್ಥಿತಿ ಬರ್ತದ, ಲೆಕ್ಕನಾಗಿರ್ದು ನೀವು.
ಹೌದಾ ಹೌದಾ?
ದಯಮಾಡಿ ಅವ್ವ ಅಪ್ಪ ಎಂತಾದ್ರು ಮಾಡ್ತಾರ ಮಾಡಿ, ಕುಡ್ಲಿ ಇರ್ಲಿ ಕುಂಡಿರ್ಲಿ ಬೇಕಾದ ವಿಶ್ವಾಸ ಹೇಳ್ರಿ
ಹಾ, ಯಾವಪ್ಪನ ಮೇಲ?
ಅವ್ವಪ್ಪನ ವಿಶ್ವಾಸ ಮಾಡ್ಕೊಂಡ್ರೆ ನಿಮ್ ಪ್ರಪಂಚ ಚಂದಾಗಿ ಹೋಗ್ತಾವ.
ಹಾ, ಹೌದೌದು.
ಮಾಡ್ಕೋತಿರ್ಲಿ ಹಂಗೆ ಬಾಬಾಗಳ.
ಏ ಮಾಡ್ಕೋತೇವೆ, ಯಾರು ಮಾಡ್ಕೊಳ್ಳ ಮಾಡ್ಕೊರಿ ಮತ್ತ.
ಏ ತಮ್ಮಗಳು, ಯೂಟ್ಯೂಬ್ ತಮ್ಮಗಳು, ನೀವೇ ಮಾಡ್ಕೋತಿರ್ಲಿ ಹಿರಿಯರ್ದು ಕೇಳಿ.
ಏ ನೋಡ್ರಿ ಮತ್ತ ಇವಾಗ ಮಾಡ್ಕೊಂಡ್ರಿ ಮತ್ತೊಂದ್ ಮಾಡ್ಕೊಂಡ್ರಿ ಮತ್ ಕಿಲಾಪ
ಹಂಗೇನ್ ಮಾಡಂಗಿಲ್ಲ, ಒಳ್ಳೇದನ್ನ ಮಾಡುದನ್ನ ಕಲೀರಿ.
ಒಂದೊಂದ್ ಅದಾವ ಹಿಂಗ. ಹಾ ಹೇಳ.
ಏನಾಯ್ತು? ಭಾರಿ ಬೊಂಬಟ್ಟ ಹುಡುಗಿ ಕುದುರೆ,
ಹಂಗ ನಡಿಗೆ
ಭಾರಿ ಬೊಂಬಟ್ಟ ಹುಡುಗಿ
ಹಂಗ ನಡಿಗೆ ಬೆರಿಕೈತಿ ಬೆಂಗಳೂರ ಬೆಳಗ್ಗೆ,
ಬಹಳ ಬಹಳ
ಬೆರಿಕೈತಿ ಬೆಂಗಳೂರ ಹುಡುಗಿ.
ಭಾರಿ ಬೊಂಬಟ್ಟ ಹುಡುಗಿ ಕುದುರೆ ಹಂಗ ನಡಗೆ, ಭಾರಿ ಬೊಂಬಟ್ಟ ಹುಡುಗಿ ಕುದುರೆ ಹಂಗ ನಡಗೆ, ಬಾಳ ಬೆರಗೈತೆ ಬೆಂಗಳೂರ ಬಡಗೆ, ಬಾಳ ಬೆರಗೈತೆ ಬೆಂಗಳೂರ ಹುಡುಗಿ. ಕರ್ಕೊಂಡು ಮುಟ್ಟಲಾಗ ದಡಿಗೆ, ನೀರ ಸುರದಂಗ ಕಲ್ಲಿನ ಪಡಿಗೆ, ಸರಿ ಕಾಣಲದು ನಮ್ಮಕ್ಕೆ ನಡಿಗೆ, ಚಿಮಟಿ ಒಗೆಲಂಗ ಕರುಳಿನ ಕುಡಿಗೆ, ನನ್ನ ಬಿಟ್ಟ ಬಿಡ್ರಿ.
ಎಲ್ಲಿ ಹೋತು ಎಲ್ಲಿ ಹೋತು ಗಾಡಿ ಕಟ್ತಾರೆ ಯಾವಿಲ್ಲ.
ಯಾನ್ ಮಾಡೋ ಟೆನ್ಷನ್ ಆಗಿ ಕಾರಣಕತ್ತನ ದಾರು ಕೂಡ ಚಾಲು ಮಾಡ್ಬಿಡ್ತಾವ ಗಿರೇಕಿ.
ಹಾ ಹಾ.
ನನಗ ಬಿಟ್ಟ ಬಿಡರಿ ನನ್ನ ಪಾಡಿಗೆ, ಗೋವಾಕ ಹೋಗತೇನಿ ಹತ್ತಿಗಾಡಿಗೆ. ನನಗ ಬಿಟ್ಟ ಬಿಡರಿ ನನ್ನ ಪಾಡಿಗೆ, ಗೋವಾಕ ಹೋಗತೇನಿ ಹತ್ತಿಗಾಡಿಗೆ.
ಬಾರೆ ಬಂಬಟ ಹೊಡಗೆ ಕೊದರೆ ಹಂಗ ನಡಗೆ, ಬಾರೆ ಬಂಬಟ ಹೊಡಗೆ ಕೊದರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ಬೆಡಗೆ, ಬಾಳ ಬೆರಕೈತೆ ಬೆಂಗಳೂರ ಹೊಡಗೆ.
ಒಟ್ಟಿಗೆ ಒಮ್ಮೆ ಗುರುವಿನ ಗುಡಿಗೆ ಧರ್ಮದ ಮೂಡು ಸಪ್ಪ ಖ್ಯಾತಿಗೆ ಹೊಡಿಗೆ. ಹೌದಾ ಕಲ್ಮೇಶ?
ಕಡಿಮೆ ಚಿಕ್ಕವಿ ಹಾಡು ನೀ ಕಟ್ಟ ಕಡೆಗೆ, ಬಂಗಾರ ತಿಳಿಬೇಕು ಬಂಗಾರ ಪುಡಿಗೆ.
ಹೌದಾ?
ನಾ ಬೆಳೆದೇನೆ
ಹೆಂಗ?
ಎರಡು ಹ್ಯಾಂಡ್ರ ಮಾಡ್ಕೊಂಡು
ಏನಿಲ್ಲ ಸುತ್ತ ನಾಡಿಗೆ.
ನಾ ಬೆಳೆದೇನೆ ಸುತ್ತ ನಾಡಿಗೆ, ಪಟ್ಟಿ ಅಂಗಡಿ ಪಾರು ದಾಟಿ ಹಾಡಿಗೆ. ನಾ ಬೆಳೆದೇನೆ ಸುತ್ತ ನಾಡಿಗೆ, ಪಟ್ಟಿ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ. ಬಾರೆ ಬಂಬಟ ಹೊಡಗೆ ಕೊದರೆ ಹಂಗ ನಡಗೆ, ಬಾರೆ ಬಂಬಟ ಹೊಡಗೆ ಕೊದರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ದಡಗೆ, ಬಾಳ ಬೆರಕೈತೆ ಬೆಂಗಳೂರ ಹೊಡಗೆ.
ಒಮ್ಮೆ ಮುತ್ತನ ಗುಡಿಗೆ
ನಿಂದ್ರೇನು ಗುಡಿಗೆ
ಮುತ್ತಾಗ ಮುಡಿಸಿ ಕೆರೆ ಒಡಿಗೆ.
ಕಲ್ಲ ಚಿಕ್ಕವಿ ಹಾಡು ನೀವು ಕಟ್ಟ ಕಡೆಗೆ. ಯಾನ್ ತಿಳಿಬೇಕು?
ಹೌದಾ?
ಇದು ಭಂಡಾರ ಅಂದ್ರೆ ಬಂಗಾರ ತಿಳಿ ತಿಳಿಬೇಕು ಇದಕ್ಕ.
ಹೌದಾ?
ಬಂಗಾರ ತಿಳಿಬೇಕು ಭಂಡಾರ ಪುಡಿಗೆ. ನಾ ಬೆಳೆದೇನೆ
ಹೆಂಗ?
ನಾ ಬೆಳೆದೇನೆ ಸುತ್ತನಾಡಿಗೆ, ಪಟ್ಟಿ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ. ನಾ ಬೆಳೆದೇನೆ ಸುತ್ತನಾಡಿಗೆ, ಪಟ್ಟಿ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ. ಬಾರೆ ಬಂಬಟ ಹೊಡಗೆ ಕೊದರೆ ಹಂಗ ನಡಗೆ, ಬಾರೆ ಬಂಬಟ ಹೊಡಗೆ ಕೊದರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ದಡಗೆ, ಬಾಳ ಬೆರಕೈತೆ ಬೆಂಗಳೂರ ಹೊಡಗೆ.
ಭಂಡಾರ ರಾಯಣ ಮೇಲೆಗೆ
ಇಪ್ಪತ್ತೇಳನೇ ತಾರೀಕಿಗೆ ನಾದ ಕೇಡಿಗೆ
ಯಾರ?
ಅಬ್ಜಲ್ ಅವರು ಪುಂಡ್ಲೀಕ
ಅಲ್ಲಿ
ಅಬ್ಜಲ್ ಪುಂಡು ಬರ್ತಾನ ನಮ್ಮ ಜೋಡಿಗೆ, ಹಗಲಾದ ಹಾಡುವಕ್ಕೆ ಮಾಡು ಸರಿಯಾಗಿ. ಅಬ್ಜಲ್ ಪುಂಡು ಬರ್ತಾನ ನಮ್ಮ ಜೋಡಿಗೆ, ಹಗಲಾದ ಹಾಡುದಪ್ಪ ನಾವು ಸರಿಯಾಗಿ. ಬಾರೆ ಬಂಬಟ ಹೊಡಗೆ ಕೊದರೆ ಹಂಗ ನಡಗೆ, ಬಾರೆ ಬೊಂಬಟ ಒಳಗೆ ಕುದುರೆ ಹಂಗ ನಡಗೆ ಬಾಳ ಬೆರಕೈತೆ ಬೆಂಗಳೂರ ದಡಗೆ, ಬಾಳ ಬೆರಕೈತೆ ಬೆಂಗಳೂರ ಒಳಗೆ.
ರಾಯಣ ಮ್ಯಾಲೆ ಒಂದನೇ ತಾರೀಕ ಸೋಮದೇವ್ರ ಹಟ್ಟಿಗೆ ಮುರುಗ ನೂರ ಚಂದ್ರು.
ಹೌದಾ? ಮುರುಘಾನೂರ.
ಇಲ್ಲೇ ಒಂದು ಹತ್ತು ಹದಿನೈದು ಕಿಲೋಮೀಟರ್ದಾಗ ನಾವು.
ಹಾ.
ಮುರುಗ ನೂರ ಚಂದ್ರು ಬರ್ತಾನ ಜೋಡಿಗೆ,
ಗೆಳತಾನ ಹಾಡುದಪ್ಪ ನಾವು ಸರಿಯಾಗಿ.
ಮುರುಗ ನೂರ ಚಂದ್ರು ಬರ್ತಾನ ಜೋಡಿಗೆ,
ಗೆಳತಾನ ಹಾಡುದಪ್ಪ ನಾವು ಸರಿಯಾಗಿ. ಬಾರೆ ಬಂಬಟ ಒಳಗೆ ಕುದುರೆ ಹಂಗ ನಡಗೆ, ಬಾರೆ ಬಂಬಟ ಒಳಗೆ ಕುದುರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ದಡಗೆ, ಬಾಳ ಬೆರಕೈತೆ ಬೆಂಗಳೂರ ಒಳಗೆ.
ನೀವ ಕುಂತಿರಿ ಕೂಡಿ ಹೇಳುವೇನು ನೀವ ಕುಂತಿರಿ ಕೂಡಿ
ಹಾಡಿ, ಹೇಳುವೇನ ಹಾಡಿ.
ಶಿಸ್ತ ಕೆಳರ ಸಿದ್ಧರ ಜಾಡಿ, ನೀವು ಶಿಸ್ತ ಕೆಳರ ಸಿದ್ಧರ ಜಾಡಿ.
ಬಾರೆ ಬಂಬಟ ಒಳಗೆ ಕುದುರೆ ಹಂಗ ನಡಗೆ, ಬಾರೆ ಬಂಬಟ ಒಳಗೆ ಕುದುರೆ ಹಂಗ ನಡಗೆ, ಬಾಳ ಬೆರಕೈತೆ ಬೆಂಗಳೂರ ದಡಗೆ, ಬಾಳ ಬೆರಕೈತೆ ಬೆಂಗಳೂರ ಒಳಗೆ.